ಕಸಾಯಿಖಾನೆ ಹಠಾವೊ ಶಿರಹಟ್ಟಿ ಬಚಾವೊ: ಪ್ರಮೋದ ಮುತಾಲಿಕ್. ರಾಜ್ಯದಲ್ಲಿ ಗೋಹತ್ಯೆ ನಿಷೇಧ ಕಾಯ್ದೆ ಇದ್ದರೂ ಸಹ ಶಿರಹಟ್ಟಿ ಪಟ್ಟಣದಲ್ಲಿ ಕಸಾಯಿಖಾನೆ ಹೇಗೆ ಜೀವಂತ ಇದೆ. ಇಲ್ಲಿನ ಕಸಾಯಿಖಾನೆಯಿಂದ ಮೂರು ಜಿಲ್ಲೆಗಳಿಗೆ ಗೋಮಾಂಸ ಹೇಗೆ ರಫ್ತು ಆಗುತ್ತಿದೆ ಎಂದು ಪ್ರಮೋದ್ ಮುತಾಲಿಕ್ ಇವರು ಕಳವಳ ವ್ಯಕ್ತಪಡಿಸಿದರು. ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದಲ್ಲಿ ನಡೆದ ಹಿಂದೂ ಸಮಾವೇಶ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪ್ರಮೋದ್ ಮುತಾಲಿಕ್ ಇವರು ಮಾತನಾಡಿದರು. ಕಸಾಯಿಖಾನೆಯ ವಿರುದ್ಧ ನಾವು ಪ್ರತಿಭಟನೆ ಮಾಡಿದರೆ ನಮ್ಮನ್ನು ಕೋಮುವಾದಿಗಳು ಅಂತ ಹೇಳುತ್ತೀರಿ. ಮತ್ತೆ ನನ್ನ ಹಾಗೂ ನಮ್ಮ ಕಾರ್ಯಕರ್ತರ ಮೇಲೆ ಕೇಸ್ ಹಾಕುತ್ತೀರಿ. ಅರೆ ಎಷ್ಟು ಕೇಸು ಹಾಕುತ್ತೀರಿ ಹಾಕಿರಿ. ಪ್ರಮೋದ್ ಮುತಾಲಿಕ್ ಮೇಲೆ ನೂರ ಇಪ್ಪತ್ತು ಕೇಸ್ not out ಎಂದು ತಿಳಿಸಿದರು. ಹಿಂದುತ್ವ ಹಾಗೂ ಹಿಂದುತ್ವದ ಧ್ವನಿಯನ್ನು ನಾಶಪಡಿಸಲು ಯಾರಿಂದಲೂ ಸಹ ಸಾಧ್ಯವಿಲ್ಲ. ಈ ದೇಶ ನಮ್ಮದು, ಈ ನೆಲ ನಮ್ಮದು, ಹಿಂದೂ ಹೆಣ್ಣು ಮಕ್ಕಳು ನಮ್ಮವರು, ಗೋಮಾತೆ ನಮ್ಮದು, ಎಲ್ಲವೂ ನಮ್ಮದೇ ಎಂದು ಪ್ರಮೋದ್ ಮುತಾಲಿಕ್ ಘರ್ಜಿಸಿದರು. News bureau Chandrashekhar Somannavar.
So ಯೋಚನೆ ಮಾಡಿ, ಯಾರೋ ಮೇಲಿನ ಕೂತಂತ ರಾಜಕಾರಣಿಗಳು ಹೇಳಿದ್ರು ಅಂತ ಹೇಳಿ ನೀವು ಅವ್ರ ಮಾತು ಕೇಳಂಗಿಲ್ಲ. ಕಾನೂನು ಏನು ಹೇಳುತ್ತೆ ಅದನ್ನು ಕೇಳಿ. ಆಕಳನ್ನು ಹಿಡಿದು ಕೊಟ್ಟವರು ಒಂದೇ, ಆಕಳನ್ನು ಕಳ್ತನ ಅವರು ಮಾಡೋರು ಒಂದೇ ಅಂತ ಅನ್ನೋದು ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ಮನೆ ಮಕ್ಕಳು ಹಾಲು ಕುಡಿತಾರೆ. ಸೊ ಆ ಹಾಲು ಕುಡಿಯುವಂತ ಪ್ರಾಣಿಯನ್ನು ನಾವು ರಕ್ಷಣೆ ಮಾಡ್ತೀವಿ. ನಮಗೇನು ಬೇರೆ ಕೆಲಸ ಇಲ್ಲ ಅಂತ ತಿಳ್ಕೊಬೇಡ್ರಿ. ಸಾವಿರ ಸಾವಿರ ವರ್ಷದಿಂದ ಆಕಳನ್ನ ಗೋಮಾತಾ ಅಂತ ಹೇಳ್ತೇವೆ ನಾವು. ಆ ತಾಯಿಯ ಸ್ವರೂಪದಲ್ಲಿದ್ದಂತ ಆ ಮಹಾ ತಾಯಿ ಗೋಮಾತೆಯನ್ನು ರಕ್ಷಣೆ ಮಾಡಕ್ ನಮ್ ಕಡೆಯಿಂದ ಆಗ್ತಾ ಇಲ್ಲ. ಕಾನೂನಿದೆ ಕರ್ನಾಟಕದಲ್ಲಿ, ಗೋ ಹತ್ಯಾ ನಿಷೇಧ ಕಾಯ್ದೆ ಇದೆ. ಇಲ್ಲಿಯ ಕಸಾಯಿಖಾನೆ ಜೀವಂತ ಹೇಗಿದ್ದಾರೆ? ಮುಂದಿನ ಹೋರಾಟ ನಮ್ದು. ಕಸಾಯಿಖಾನೆ ಬಂದ್ ಕರೋ, ಶಿರಹಟ್ಟಿ ಬಚಾವ್. ಕಾನೂನು ಇದ್ದಾಗಲೂ ಕೂಡ ಮೂರ್ ಮೂರು ಜಿಲ್ಲೆಗಳಿಗೆ ಇಲ್ಲಿಂದ ಗೋಮಾಂಸ ಹೋಗುತ್ತೆ ಅಂತಂದ್ರೆ ಯಾರ ಜವಾಬ್ದಾರಿ ಹಾಗಾದ್ರೆ? ನಾವು ಸ್ವಲ್ಪ ಹೋಗಿ ಪ್ರತಿಭಟನೆ ಮಾಡಿದ್ರೆ ಕೋಮುಗಲಭೆ, ಸಂತೋಷ್ ಮೇಲೆ ಒನ್ not seven ಹಾಕಿ, ಇನ್ನೇನೋ ಹಾಕಿ, ಅರೆ ಸಾವಿರ ಕೇಸ್ ಹಾಕ್ರಿ. ಪ್ರಮೋದ್ ಮುತಾಲಿಕನ ಮೇಲೆ ಒಂದೂರ ಇಪ್ಪತ್ತು ಕೇಸ್ not out. ಸಾವಿರ ಸಾವಿರ ಕೇಸ್ ನನ್ನ ಮೇಲೆ ಅಷ್ಟೇ ಅಲ್ಲ, ನಮ್ಮ ಎಲ್ಲಾ ಕಾರ್ಯಕರ್ತರ ಮೇಲೆ ಹಾಕಿದ್ರು. ಹಿಂದುತ್ವದ ಧ್ವನಿಯನ್ನ ನಿಮ್ಮ ಅಪ್ಪನಿಂದ ಅಡಗಿಸಲು ಸಾಧ್ಯ ಇಲ್ಲ.
ಈ ದೇಶ ನಮ್ದು, ಈ ನೆಲ ನಮ್ದು, ಗೋಮಾತೆ ನಮ್ದು, ಹಿಂದೂ ಹುಡುಗಿಯರು ನಮ್ಮವರು. ಇವತ್ತು ಈ ರೀತಿ ಮಾಡ್ತಾ ಇರುವಂತಹ ಕುಕೃತ್ಯಕ್ಕೆ ಎಂಡ್ ಮಾಡ್ಲೇಬೇಕು. ಸೊ ಎಂಡ್ ಮಾಡೋಗೋಸ್ಕರನೇ ಇವತ್ತಿನ ಈ ಸಭೆ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಡಾಕ್ಟರ್ ಅಂಬೇಡ್ಕರ್ ಒಂದು ಮಾತನ್ನು ಹೇಳಿದ್ರು. ಯಾವತ್ತು ಅವತ್ತೇ ನಲವತ್ತೆಂಟರಲ್ಲೇ ನಲವತ್ತೇಳರಲ್ಲೇ ಪಾಕಿಸ್ತಾನದ ನಿರ್ಮಾಣ ಆಗುವಂತ ಸಮಯದಲ್ಲೇ ಒಂದು ಮಾತನ್ನು ಹೇಳಿದ್ರು. ಮರಿಬೇಡ್ರಿ, ದಯವಿಟ್ಟು ಎಲ್ಲರೂ ಕೇಳ್ರಿ ಇದನ್ನ. ಅವ್ರು ಹೇಳಿದ್ರು, ಗಾಂಧೀಜಿಯವರೇ, ನೆಹರು ಅವರೇ, ದಯವಿಟ್ಟು ಪಾಕಿಸ್ತಾನ ಮಾಡಕ್ ಹೋಗ್ಬೇಡ್ರಿ, ಅಖಂಡವಾಗಿರ್ಲಿ. ಇನ್ನು ನೀವು ಮಾಡೋದೇ ನಿರ್ಧಾರ ಮಾಡಿದ್ರೆ, ಮಾಡೋದಕ್ಕೆ ನೀವು ಒಪ್ಪಿಗೆ ಕೊಟ್ಟಿದ್ರೆ ನಂದೊಂದು ಕೆಲವೊಂದು ಸಲಹೆಗಳಿದಾವೆ ಅಂತ ಹೇಳಿದ್ರು. ಹಿಂದೂಗಳು ಮುಸ್ಲಿಮರು ಒಟ್ಟಿಗೆ ಬದುಕಕ್ ಸಾಧ್ಯ ಇಲ್ಲ. ಅದಕ್ಕೆ ಪಾಕಿಸ್ತಾನ ಮಾಡೋದಾದ್ರೆ ಪಾಕಿಸ್ತಾನದಲ್ಲಿರುವಂತ ಎಲ್ಲ ಹಿಂದೂಗಳನ್ನು ನಮ್ ಭಾರತಕ್ಕೆ ಕರೆಸ್ರಿ, ಭಾರತದಲ್ಲಿರುವಂತ ಎಲ್ಲ ಮುಸ್ಲಿಮರನ್ನ ಪಾಕಿಸ್ತಾನ ಕಳಿಸ್ರಿ. ಇದನ್ನ ನಾನು ಹೇಳಲಿಲ್ಲ, ಡಾಕ್ಟರ್ ಅಂಬೇಡ್ಕರ್ ಅವತ್ತೇ ಹೇಳಿದ್ರು. ಇಲ್ಲಾದ್ರೆ ಇಲ್ಲಿ ನಿರಂತರ ಜಗಳ, ನಿರಂತರ ಗಲಭೆ, ನಿರಂತರ ತೊಂದರೆ.